ಅಬ್ಬಾ, ಏನು match guys, literally one of the craziest match ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ನಲ್ಲಿ. ಇದು 3 ಮ್ಯಾಚಸ್ಗಳಂತೂ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಸೈಡ್ ಮಾಡೋದಂತ ಹೌದು. ಆದರೆ ಈ ಮ್ಯಾಚ್ ಅಂತೂ ಕೊನೆ ರೈಡಲ್ಲಿ, ಯಪ್ಪ, ಕೊನೆ ಮೂಮೆಂಟಲ್ಲಿ, ಕೊನೆ 10 ಸೆಕೆಂಡಲ್ಲಿ ಗಣೇಶ್ ಬಿ ಹನುಮಂತಗೌಡ ಅವರಿಂದ one of the best super raid ಬಂದದಂತಲೇ ಹೇಳ್ಬೋದಾಗಿದೆ. ನಾನು ನನ್ನ ಪ್ರಕಾರನೇ ಸ್ವಲ್ಪ ಪಾಯಿಂಟ್ ತರ್ತಾರೆ ಅಂತ ಗೊತ್ತಿತ್ತು, ಆದರೂ ಕೂಡ ಪ್ರೆಷರಲ್ಲಿ ಏನಾದರೂ ಟೈ ಬ್ರೇಕರ್ಗೆ ಹೋಗುವಂಥ ಸಿಚುವೇಶನ್ ಹೆಚ್ಚಿತ್ತು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಆ ರೀತಿ ಕ್ರಿಟಿಕಲ್ ಕಂಡೀಷನ್ ಕೊನೆಯ 10 ನಿಮಿಷ ಅಂತೂ ನಮ್ಮ ಬುಲ್ಸ್ ಅಂತೂ ಒನ್ ಆಫ್ the best ಕಮ್ಬ್ಯಾಕ್ನ ಮಾಡಿರೋದಂತಲೇ ಹೇಳ್ಬೋದಾಗಿದೆ. ಒಂದು ಕಡೆಗೆ ಬಿಗ್ ಪ್ಲೇಯರ್ ಇಂಜುರಿ, ಆಶೀಶ್ ಮಲ್ಲಿಕ್ ಅವರು ಸಪೋರ್ಟ್ ರೈಡರ್ ಯಾರೂ ಇಲ್ಲ ನಮ್ಮ ಬೆಂಗಳೂರು ಬುಲ್ಸ್, ಅಲ್ರಿಜಾ ಅವ್ರಿಗೆ ಸಪೋರ್ಟ್ ರೈಡಿಂಗಲ್ಲಿ. ಆದರೂ ಕೂಡ ಎರಡೇ ರೈಡರ್ಸ್ಗಳ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗ್ಕೊಂಡು one of the best craziest match ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದಂತಲೇ ಹೇಳ್ಬೋದಾಗಿದೆ. ಈ ಮ್ಯಾಚ್ನ ಬಗ್ಗೆ ಏನು ಹೇಳಲಿಕ್ಕೂ ಗೊತ್ತಾಗಲ್ಲ. ತೆಲುಗು ಟೈಟನ್ಸ್ ಅಂತೂ ಆ ರೀತಿ ಲೀಡಲ್ಲಿ ನನ್ನ ಪ್ರಕಾರ 7ರಿಂದ 8 ಪಾಯಿಂಟ್ ಲೀಡಲ್ಲಿದ್ದರು ಅವ್ರು ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಆಲ್ಔಟ್ ಆದಾಗ. ಅದು ಎಲ್ಲವನ್ನು ಅಲ್ರಿಜಾ ಮಿರ್ಜಾನಿ ಅವರು ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸು ಕೂಡ ತೆಲುಗು ಟೈಟನ್ಸ್ಗೆ ಒಮ್ಮೆ ಆಲ್ಔಟ್ ಕೊಟ್ಟಿರೋದು, ಸೂಪರ್ ಟ್ಯಾಕಲಲ್ಲಿ ಜರ್ಸಿ ಪೂಲಿಂಗ್ ಆಗಿರೋದು, ಒಬ್ಬ ಏನೇನೆಲ್ಲ ಸಿಚುವೇಶನ್ಗಳಾಯ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ. One of the craziest match ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ನ ಎವರ್ ಆಟ ಆಡಿರುವಂಥದ್ರಲ್ಲಿ. ಅದರಲ್ಲಂತೂ ಲಾಸ್ಟ್ ರೈಡ್ ಉಂಟಲ್ಲ, ಅದರಲ್ಲಂತೂ 10 ಸೆಕೆಂಡ್ ತನಕ ಗಣೇಶ್ ಬಿ ಅವ್ರ ಹತ್ರ ಏನೂ ಕೂಡ ಟಚ್ ಪಾಯಿಂಟಲ್ಲಿ ಆ ಕಡೆ ಈ ಕಡೆ ತಿರುಗ್ತಾ ಇದ್ದದಷ್ಟೇ. 10 ಸೆಕೆಂಡ್ ಆದಮೇಲೆ ಲಾಸ್ಟ್ ಒಂದು 8 ಸೆಕೆಂಡ್ ಇರಬೇಕಿದ್ರೆ ಒಂದೇ ಸಲ ಅವ್ರು ಪಾಪ ಅವ್ರಿಗೆ ಏನು ಮಾಡ್ಬೇಕು ಅಂತ ತೆಲುಗು ಅವ್ರಿಗೆ ಒಂದೇ ಪಾಯಿಂಟ್ ಕೊಟ್ಟದ್ದಾದರೆ ಟೈ ಬ್ರೇಕರ್ಗೆ ಹೋಗ್ತಿದ್ರು ನಮ್ಮ ಬೆಂಗಳೂರು ಬುಲ್ಸ್. ಅದೇ ರೀತಿ ತೆಲುಗು ಟೈಟನ್ಸ್ ಮ್ಯಾಚು ಅವರು ಒಂದೇ ಸಲ 3 ಪಾಯಿಂಟ್ಸ್ಗಳನ್ನ ಲೀಕ್ಔಟ್ ಮಾಡಿಬಿಟ್ರು ಗಣೇಶ್ ಬಿ ಹನುಮಂತುಗಳು. ಎಸ್, ನಮ್ಮ ಕನ್ನಡಿಗನ ಒನ್ ಆಫ್ the best ಆರ್ಭಟ ಅಂತಲೇ ಹೇಳ್ಬೋದು. ಆ ರೀತಿ ಅವರೇ ಮಾಡಬೇಕಾಗಿತ್ತು. ಮತ್ತು ಲಾಸ್ಟ್ ರೈಡಲ್ಲಿ ಯಾರೂ ಇಲ್ದಿದ್ದಕ್ಕಾಗಿ ಅಲ್ರಿಜ್ ಅವರು ಕೂಡ ಹೋದ ರೈಡಲ್ಲಿ ನನ್ನ ಪ್ರಕಾರ ಭರತ್ ಅವರು ಅವ್ರದ್ದೇ ಪಾಯಿಂಟ್ನ ತೆಗೆದುಕೊಂಡು ಹೋಗಿರೋದು ಕಿಕ್ ಮೂಲಕ. ಗಣೇಶ್ ಬಿ ಹನುಮಂತಗೌಡ ಅವರು ಹೋಗಬೇಕಾಗಿತ್ತು, ಅವರೇ ಹೋಗ್ಕೊಂಡು ರೈಡಿಂಗಲ್ಲಿ ಲಾಸ್ಟ್ ರೈಡಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ರೋಚಕ ಅದರಲ್ಲೂ ಸೂಪರ್ ರೈಡ್ ಮೂಲಕ ವಿನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. 32 ತೆಲುಗು ಟೈಟನ್ಸು, 34 ನಮ್ಮ ಬೆಂಗಳೂರು ಬುಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the best ಮ್ಯಾಚ್ನ ಇದೆಲ್ಲದಕ್ಕೂ ಕಮ್ಬ್ಯಾಕ್ ಮಾಡಲಿಕ್ಕೂ ಕೂಡ ಅಲ್ರಿಜ್ ಅವರು ಮೇನ್ ಕಾರಣ ಅಂತಲೇ ಹೇಳ್ಬೋದಾಗಿದೆ. ಅಲ್ರಿಜ್ ಅವ್ರದ್ದು ಕೂಡ ಕ್ವಿಕ್ ರೈಡ್ಸ್ಗಳು, ಕ್ವಿಕ್ ಪಾಯಿಂಟ್ಸ್ಗಳಿಂದಲೇ ನಮ್ಮ ಬೆಂಗಳೂರು ಬುಲ್ಸ್ ಇಷ್ಟು ಮೇಲ್ಗಡೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಅಷ್ಟು ಕಾಂಪಿಟೇಷನ್ ಕೊಡಲಿಕ್ಕೆ ಅಲ್ರಿಜ್ ಅವ್ರದ್ದೇ ಮೇನ್ ರೂವಾರಿ. ಮೇನ್ ಹಾಕೊಂಡು ಸಪೋರ್ಟ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ ಅವ್ರು ಬಂದಿದ್ದು, ಆದರೆ ಅವರಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರು ಸಿಕ್ಕಾಪಟ್ಟೆ ಡೀಪ್ ಟ್ರಬಲಲ್ಲಿ ಇರೋದಂತ ಹೌದು. ರೈಡಿಂಗಲ್ಲಿ ಏನೂ ಕೂಡ ಪಾಯಿಂಟ್ಸ್ಗಳನ್ನ ತರ್ತಾ ಇಲ್ಲ. ರೈಡಿಂಗಲ್ಲಿ ಆಶೀಶ್ ಮಲ್ಲಿಕ್ ಅವರು ಬೇಗನೆ ಕಮ್ಬ್ಯಾಕ್ ಮಾಡದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಗುವಂಥ ಕೇಪಬಿಲಿಟಿ ಹೆಚ್ಚಿನದಾಗಿದೆ ಅಂತ ಅನ್ನಿಸ್ತಾ ಇರೋದು. ಆಕಾಶ್ ಶಿಂದೆ ಅವರು ಸಿಕ್ಕಾಪಟ್ಟೆ ನನ್ನ ಪ್ರಕಾರ ಈ ನೆಕ್ಸ್ಟ್ ಮ್ಯಾಚಿಂದೆಲ್ಲ ಆಡಿಸೋದು ಸಿಕ್ಕಾಪಟ್ಟೆ ತೀರಾ ಕಡಿಮೆ. ಅದೇ ರೀತಿ ಕಾರ್ನರ್ಸಲ್ಲಿ ಒಂದು ಯೋಗೀಶ್ ಅವ್ರನ್ನ ನನ್ನ ಪ್ರಕಾರ ಅಲ್ಲಿ ಶುಭಮ್ ಬಿಕತಿ ಅವ್ರನ್ನೇನೋ ತಂದಿದ್ದು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ಅವ್ರಿಗಿಂತ ಯೋಗೀಶ್ ಅವ್ರನ್ನೇ ತರಬೇಕಾಗಿತ್ತು ಹೆಚ್ಚಿನದಾಗಿ. ಯೋಗೀಶ್ ಅವರು ಸ್ವಲ್ಪ ಹೌದು ಪಾಯಿಂಟ್ಸ್ಗಳನ್ನ ಹೆಚ್ಚಿನದಾಗಿ ಬ್ಯಾಕ್ವರ್ಡ್ ಮಾಡೋಕೆ ಹೋಗ್ಕೊಂಡು ಪಾಯಿಂಟ್ಸ್ಗಳನ್ನ ಲೀಕ್ಔಟ್ ಮಾಡಿದ್ದು ಇಬ್ಬರು ಕೂಡ. ಅಲ್ಲಿ ಮೇನ್ ಹಾಕೊಂಡು ಭರತ್, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ಎಕ್ಸ್ ಪ್ಲೇಯರ್ ಆಗಿರುವಂಥ ಭರತ್ ಅವರೇ ನಮ್ಮ ಬೆಂಗಳೂರು ಬುಲ್ಸ್ ಮೇಲೆ ಹೆಚ್ಚಿನದಾಗಿ ಆಟ ಆಡಿರೋದು, ಹೆಚ್ಚಿನದಾಗಿ ಬೋನಸ್ ಪಾಯಿಂಟ್ಸ್ಗಳನ್ನ ಮತ್ತೆ ಹೆಚ್ಚಿನದಾಗಿ ಪಾಯಿಂಟ್ಸ್ಗಳನ್ನ ಅವರೇ ತಗೊಂಡು ಹೋಗಿರೋದು ನಮ್ಮ ಬೆಂಗಳೂರು ಬುಲ್ಸ್ ಮೇಲೆ. ಅವರೇ ಭರತ್ ಹೂಡ ಅವರೇ ವಿರುದ್ಧ ಆಟ ಆಡೋದು. ನಮ್ಮ ಎಕ್ಸ್ ಪ್ಲೇಯರ್ಸ್ಗಳು ಆಟ ಆಡ್ತಾರೆ, ಏನು ಮಾಡಲಿಕ್ಕೂ ಬರೋದಿಲ್ಲ ಗೈಸ್. ಲೆಟರ್ ಹೇಳ್ಬೇಕು ಅಂತ ಹೇಳಿದರೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಕಾರ್ನರ್ಸಲ್ಲಿ ಒಂದು ಯೋಗೀಶ್ ಅವ್ರ ಕಡೆಗೆ ಒಂದು ಕರೆಕ್ಟಾಗಿ ಯಾರಾದರೂ ಒಬ್ಬರು ಸೆಟ್ಲ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಸ್ವಲ್ಪ ಡಿಫೆನ್ಸಲ್ಲಿ ಸಿಕ್ಕಾಪಟ್ಟೆ ಇವತ್ತು ಲೀಕ್ಔಟ್ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ನನ್ನ ಪ್ರಕಾರ ಒಂದು ಹಾಫ್ ಟೈಮಲ್ಲಿ 10 ನಿಮಿಷ ತನಕ 5-6 ಏನೋ ಇತ್ತು. ಅಲ್ಲಿ ಸ್ಟಾರ್ಟಿಂಗಲ್ಲಿ ಒಳ್ಳೆ ಡಿಫೆನ್ಸ್ ಅಂದರೆ ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಒಳ್ಳೆದಾಗಿ ಲೀಡ್ ಮಾಡ್ತಾನೆ ಇತ್ತು ನಮ್ಮ ಬೆಂಗಳೂರು ಬುಲ್ಸು. ಕೊನೆಯಲ್ಲಂತ ರೈಡಿಂಗಲ್ಲೇ ಹೆಚ್ಚಿನದಾಗಿ ಪಾಯಿಂಟ್ಸ್ಗಳು ಅಂದರೆ ಇಲ್ಲಿ ಟ್ಯಾಕಲ್ ಒಂದು ಕೂಡ ಬರ್ತಾ ಇರಲಿಲ್ಲ. ಅವ್ರ ಕಡೆನೂ ಅಷ್ಟೇ ನಮ್ಮ ಕಡೆನೂ ಅಷ್ಟೇ, ಎರಡೂ ಒಂದೇ ಥರ ಇತ್ತು ಅಷ್ಟೇ. ಬಿಟ್ಟರೆ ಮೇನ್ಕೊಂಡು ತೆಲುಗು ಟೈಟನ್ಸ್ ಜೊತೆ ವಿನ್ ಆದ್ರಲ್ಲ, ಅದು ಮೇನ್ ಇಂಟೆನ್ಸ್ನಲ್ಲಿ ಆಗತ್ತೆ. ಲಾಸ್ಟ್ ರೈಡ್ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಯಾಕಪ್ಪ ಅಂತಂದರೆ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಪಾಯಿಂಟ್ ಅವ್ರು ಲೀಡ್ ಹೋಗ್ತಾರೆ, ಒಂದು ಪಾಯಿಂಟ್ ನಾವು ಹೋಗ್ತೇವೆ, ಒಂದು ಪಾಯಿಂಟ್ ಅವರು, ಒಂದು ಪಾಯಿಂಟ್ ನಾವು. ಮತ್ತೇನಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸಿಚುವೇಶನ್ಗಳಾಗಿರೋದು. ಅಲ್ಲಿ ಸೂಪರ್ ಟ್ಯಾಕಲಲ್ಲಿ ಅವ್ರು 2.5 ನಿಮಿಷ ಎಲ್ಲೋ ಕಾರ್ಡನ್ನ ಕೊಟ್ಕೊಂಡು ಹೆರ್ಗಿರೋದು. ಅದೇ ರೀತಿಯಾಗಿ ಮತ್ತು ಇಲ್ಲಿ ಸೂಪರ್ ಟ್ಯಾಕಲ್ ಜರ್ಸಿ ಪುಲ್ಲಿಂಗ್ ಆಗಿರೋದು ಅಲ್ರಿಜಾ ಮಿರ್ಜಾನಿ ಅವ್ರದ್ದು. ಅದರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಲಾಭ ಆಗಿರೋದು, 2 ಪಾಯಿಂಟ್ಸ್ಗಳು ಬಂದಿರೋದು. ಅದರಿಂದ ಏನಾಯಿತು ಅಂತ ಹೇಳಿದ್ರೆ ತೆಲುಗು ಟೈಟನ್ಸ್ನ ಆದಷ್ಟು ಬೇಗ ಆಲ್ ಔಟ್ ಕಡೆ ತಳ್ಳೋಕೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಪ್ಷನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಪಾಯಿಂಟ್ಸ್ಗಳು ಮತ್ತು ಇಲ್ಲಿ ಹೊರಗಡೆ ಹೋಗ್ಕೊಂಡು ಬಂದಿರೋದು, ಅಲ್ಲಿ ಜರ್ಸಿ ಪುಲ್ ಆಗಿರೋದು, ಅದು ಎಲ್ಲ ಸಿಚುವೇಶನ್ನ ನೋಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಇವತ್ತು ಸಿಕ್ಕಾಪಟ್ಟೆ ಲಕ್ಕಿ ಫೇವರ್ ಆಗಿರೋದಂತ 100% ಹೌದು. ಅದೇ ರೀತಿಯಾಗಿ ಪ್ಲೇಯರ್ಸ್ಗಳ ಎಫರ್ಟ್ಸ್ಗಳು ಕೂಡ 100% ಮ್ಯಾಟ್ರ್ ಆಗುತ್ತೆ. ಏನು ಲಕ್ಕಿ ಒಂದೇ ಇದ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗೋದಲ್ಲ, ಪ್ಲೇಯರ್ಸ್ಗಳ ಎಫರ್ಟ್ಸ್ಗಳು 100% ಮ್ಯಾಟ್ರ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. One of the best craziest match last raid decide ಆಗೋದು ನಮ್ಮ ಬೆಂಗಳೂರು ಬುಲ್ಸ್ನ ವಿನ್ ಕಡೆಗೆ ಭವಿಷ್ಯ ಏನಾಯಿತು ಅಂತ ನೋಡುವ. ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ತೆಲುಗು ಟೈಟನ್ಸ್ ಮೇಲೆ ಅವ್ರ ಕಡೆನೂ ಕೂಡ ವಿಜಯ್ ಮಲ್ಲಿಕ್ ಅವರು ಕೂಡ ಸಾಲಿಡ್ ಆಟ ಆಡಿರೋದು. ಕ್ಯಾಪ್ಟನ್ಸಿ ವೈಸ್ ಅಂತೂ ಒನ್ ಆಫ್ the best ಇರೋದು. ಅವ್ರ ಕಡೆ ಕೋಚ್ ಅಂತೂ ತಲೆ ಮೇಲೆ ಕೈ ಇಟ್ಕೊಂಡಿರೋದು, ಸಿಕ್ಕಾಪಟ್ಟೆ ಬೈತಿದ್ರು. ಅಂದರೆ ಒಂದು ಪಾಯಿಂಟ್ನ ಕೊಟ್ಟಿದ್ರೆ ಟೈ ಬ್ರೇಕರ್ಗೆ ಹೋಯ್ತಿತ್ತು, 6ನೇ ಟೈ ಬ್ರೇಕರ್ ಆಗ್ತಿತ್ತು ಈ ಬಾರಿ ಸೀಸನ್ನಲ್ಲಿ. ಅದನ್ನು ಕೂಡ ಮಾಡಲಿಲ್ಲ ತೆಲುಗು ಟೈಟನ್ಸ್. ತೆಲುಗು ಟೈಟನ್ಸ್ ತಮ್ಮ ಕೈಯಾರ ಕೈ ಚಲ್ಕೊಳ್ತು. ಗಣೇಶ್ ಬಿ ಅವ್ರಿಗೆ ಹೆಚ್ಚಿನದಾಗಿ ಯಾರಾದರೂ ಒಬ್ಬರು ಅವರಲ್ಲಿ ಮಾತಾಡಿಕೊಂಡು ಕೊಟ್ಟರೆ ಒಬ್ಬರು ಟ್ಯಾಕಲ್ ಮಾಡ್ಕೊಂಡು ಅವರಿಂದ ಆದರೆ ಮಾತ್ರ ಎಲ್ಲರೂ ಹೋಗುವ ಅನ್ನೋ ಥರ ಡಿಸೈಡ್ ಮಾಡ್ಕೊಂಡು ರೆಡಿಲ್ಲ ಆಯಿತು. ಇವರು ಒಟ್ಟಿನಲ್ಲಿ ಹಿಡಿಲೇಬೇಕು ಹಿಡಿಲೇಬೇಕು ಅನ್ನುವಂಥ ಇಂಟೆನ್ಷನಲ್ಲಿ ಇರ್ತಾ ಏನೋ ಗೊತ್ತಿಲ್ಲ. ಇವರು ಪಾಯಿಂಟ್ಸ್ ತಗೊಂಡು ಹೋಗ್ಬೇಕಾಯ್ತು ಗಣೇಶ್ ಬಿ ಅವರು. ಅವರು ಕೂಡ ಖಾಲಿ ಕೈಲೇನು ಹೋಗ್ತಾ ಇರಲಿಲ್ಲ. ಅವ್ರಿಗೆ ಆ ರೀತಿ ಇಂಟೆನ್ಷನ್ ಇತ್ತೇನೋ. ಅವರು ಒಬ್ಬರೇನಾದರೂ ಬಂದದ್ದಾದರೆ ಗಣೇಶ್ ಬಿ ಅವ್ರನ್ನ ಹಿಡಿಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಹೈಟ್ ಅಡ್ವಾಂಟೇಜ್ 100% ಆಗ್ತಾಯಿತ್ತು ಗಣೇಶ್ ಬಿ ಅವ್ರಿಗೆ. ಅವ್ರು ಅದರಿಂದನೇ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದು. ಹೈಟ್ ಅಡ್ವಾಂಟೇಜಿಂದನೇ ಗಣೇಶ್ ಬಿ ಅವರಿಗೆ ಈಸಿಯಾಗಿ ವಿನ್ ಆಗ್ಲಿಕ್ಕೆ ಆಗೋದು ಈ ಮ್ಯಾಚ್. ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ ಅವರಿಂದನೇ ಅವರೇ ಒನ್ ಆಫ್ the best ಈ ಬಾರಿಯ ಈ ಸೀಸನ್ನಲ್ಲಿ. ಮತ್ತು ಈ ಮ್ಯಾಚಲ್ಲೂ ಕೂಡ ಅಲ್ರಿಜಾ ಗಣೇಶ್ ಬಿ ಅವರೇ one of the top raider ಅಂತಲೇ ಹೇಳ್ಬೋದಾಗಿದೆ. ನೋಡು, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ತೆಲುಗು ಟೈಟನ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.